ಆತ್ಮೀಯರೇ, ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂತಹ ಸ್ವಾಗತ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಜಮಖಂಡಿ ನಗರ ಹಲವಾರು ವೈಶಿಷ್ಟ್ಯಗಳಿಗೆ ಕಾರಣೀಭೂತವಾಗಿದೆ. ಇಲ್ಲಿನ ಕ್ರೀಡೆ ಇರ್ಬೋದು, ರೈತ ಜನಾಂಗ ಇರ್ಬೋದು, ಬೇರೆ ಬೇರೆ ವಿಚಾರಗಳಲ್ಲಿ ಜಮಖಂಡಿ ಹೆಸರುವಾಸಿಯಾಗಿದೆ. ಆದರೆ ಕೆಲವೊಂದಿಷ್ಟು ಏರಿಯಾಗಳಲ್ಲಿ ಕಡು ಕಗ್ಗತ್ತಲು ಮತ್ತು ಮೂಲಭೂತ ಸೌಲಭ್ಯಗಳು ಸಹ ಇಲ್ಲ ಅನ್ನೋದು ಕೂಡ ಅಷ್ಟೇ ಕಹಿಯಾದ ಸತ್ಯ ಇರುವಂಥದ್ದು. ಇಲ್ಲೇನೀಗ ನೀವು ಚಿತ್ರದಲ್ಲಿ ನೋಡ್ತಾ ಇದ್ರಿ, ಇದನ್ನ ನಾನು ನಿನ್ನೆ ದಿನ ಮಹಾಲಿಂಗೇಶ್ವರ ಕಾಲನಿಯ ಸರ್ಕಾರಿ ಕನ್ನಡ ಶಾಲೆಯ ಮುಂದ್ಗಡೆ ಇರ್ತಕ್ಕಂಥ ಅಲ್ಲಿ ದೂರದಲ್ಲಿ ಕಾಣಿಸಿರುವಂಥ ಒಂದು ಲೈಟನ್ನು ಹೊರತುಪಡಿಸಿದರೆ ಇಲ್ಲಿ ರಸ್ತೆಗಳ ವ್ಯವಸ್ಥೆ ಇಲ್ಲ ಮತ್ತು ಬೀದಿ ದೀಪಗಳ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ಅಜೀಬಾದಾಗಿ ನಮ್ಮ ವೈಯಕ್ತಿಕ ಮನೆಗಳ ಮೇಲೆ ಇದ್ರೆ ಇಲ್ಲಿ ಕಂಬಗಳನ್ನು ತೋರಿಸ್ತಾ ಇದ್ದೀನಿ, ಕಂಬಗಳನ್ನು ಹೊರತುಪಡಿಸಿದರೆ ಈ ಬೀದಿಗಳ ಮೇಲೆ ಯಾವುದೇ ದೀಪಗಳು ಉರಿತಾ ಇರಲಿಲ್ಲ, ಬೆಳಕು ಇರಲಿಲ್ಲ. ವರ್ಷಾನುಗಂಟ್ಲೆ ಬೇರೆ ಬೇರೆ ಅಧಿಕಾರಿಗಳಿಗೆ, ನಗರಸಭೆಯ ಈ ವಾರ್ಡಿನ ಸದಸ್ಯರುಗಳಿಗೆ, ಚುನಾಯಿತ ಪ್ರತಿನಿಧಿಗಳಿಗೆಲ್ಲರಿಗೂ ಹೇಳಿದ್ರು ಕೂಡ ಯಾರು ಕ್ಯಾರೇ ಎನ್ನದೆ ಅತಿ ಕಡು ಬಡವರು ಮತ್ತು ಎಲ್ಲ ಬಹುಜನ ಸಮಾಜದವರು, ಎಲ್ಲ ಜಾತಿ ಜನಾಂಗದವರು ವಾಸಿಸುವ ಈ ಏರಿಯಾಗಳನ್ನ ಎಲೆಮರೆ ಕಾಯಿಯಂತೆ ಮರೆತು ಬಿಟ್ಟಿದ್ರು. ನಿನ್ನೆ ದಿನ ನಾನು ಇಲ್ಲಿ ಒಂದು ವಿಡಿಯೋವನ್ನ ಮಾಡಿ ಮಾನ್ಯ ನಗರಸಭೆ ಪೌರಾಯುಕ್ತರಾಗಿರ್ತಕ್ಕಂಥ ಜ್ಯೋತಿ ಗಿರೀಶ್ ಅವರಿಗೆ ಕಳಿಸಿದ್ದೆ. ನೋಡಿ ಸರ್, ನಿಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಮಹಾಲಿಂಗೇಶ್ವರ ಕಾಲೋನಿಯ ಸರ್ಕಾರಿ ಕನ್ನಡ ಶಾಲೆಯ ಮುಂದ್ಗಡೆ ಇರ್ತಕ್ಕಂಥ ಏರಿಯಾಗಳಿಗೆ ಯಾವುದೇ ರೀತಿ ಅಜಿಬ್ಬಾದಾಗಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಬೀದಿ ದೀಪಗಳೆಲ್ಲ ಅಲ್ಲಿಗೊಂದು ಇಲ್ಲಿಗೊಂದು ಉರಿತಾ ಇದ್ವು, ಅವುಗಳನ್ನ ಕೂಡ ಬಂದ್ ಮಾಡಿಬಿಟ್ಟಿದ್ದಾರೆ. ನಾವು ಸಾಕಷ್ಟು ಬಾರಿ ಇಲ್ಲಿನ ಪುರಸಭೆಯ ನಗರಸಭೆಯ ಅಧಿಕಾರಿಗಳಿಗೆ ಮನವಿಯನ್ನ ಮಾಡ್ಕೊಂಡಿದ್ದೀವಿ, ಆದ್ರೆ ಯಾವುದೇ ಕೆಲಸಕ್ಕೆ ಬಾರದೆ ಹೋಗಿದೆ ಸರ ಅಂತ ಹೇಳಿ ವಿಡಿಯೋ ಮಾಡುವ ಮೂಲಕ ಅವರ ವಾಟ್ಸಾಪ್ಗೆ ನಾವು ಸೆಂಡ್ ಮಾಡಿದ್ದೆ, ಸ್ವತಃ ನಾನೇ ಸೆಂಡ್ ಮಾಡಿದ್ದೆ. ಈ ಒಂದು ಇದು ದುಸ್ಥಿತಿ, ನಿನ್ನೆಯ ದುಸ್ಥಿತಿ ಇದು ಈ ರೀತಿ ಇದೆ ಅಂತೇಳಿ. ಆದ್ರೆ ನಗರಸಭೆಯ ಪೌರಾಯುಕ್ತರು ಜ್ಯೋತಿ ಗಿರೀಶ್ ಅವರು ನಾನು ಏನೇ ಇದ್ರು ಅತಿ ಶೀಘ್ರದಲ್ಲಿ ಇದನ್ನ ಪರಿಹರಿಸ್ತೀನಿ ಅಂತ ಹೇಳಿದ್ರು. ನೋಡಿ, ಯಾವುದೇ ಮನೆ ಕಾಣಿಸ್ತಾ ಇಲ್ಲ ನೋಡ್ರಿ, ಅಲ್ಲಿ ಯಾವುದೇ ಮನೆಗಳು ಕಾಣಿಸ್ತಾ ಇಲ್ಲ, ರಸ್ತೆ ಮೇಲೆ ಏನಿದೆ ಅಂತ ಅನ್ನೋದು ಕಾಣಿಸ್ತಾ ಇಲ್ಲ. ಈ ಕಡೆ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ಇದೆ, ಆ ಬಿಲ್ಡಿಂಗ್ ಅನ್ನ ನಾನು ಹೊಡೆದಿದ್ದೀನಿ, ಈಗ ಹೊಡಿತಾ ಇದ್ದೀನಿ, ಆ ಬಿಲ್ಡಿಂಗೇ ಕಾಣಿಸ್ತಾ ಇಲ್ಲ. ಅಷ್ಟೊಂದು ಕತ್ತಲೆಯಾಗಿತ್ತು ಈ ಏರಿಯಾ. ಆದರೆ ನಮ್ಮ ಈ ಸ್ಪಂದನೆಗೆ ನೋಡಿ, ದೂರ ದೂರವಾಗಿ ಎಲ್ಲ ತೋರಿಸ್ತಾ ಇದ್ದೀನಿ, ಯಾವುದೇ ರೀತಿಯಾಗಿರ್ತಕ್ಕಂತಹ ವ್ಯವಸ್ಥೆ ಇರಲಿಲ್ಲ.
ನಮ್ಮ ಈ ಒಂದು ಸಂಕಟವನ್ನ ಮಾನ್ಯ ಪೌರಾಯುಕ್ತರು ನಗರಸಭೆ ಜಮಖಂಡಿಯವರಿಗೆ ಹೇಳಿದ್ದೀವಿ. ನೋಡಿ, ಇದೆಲ್ಲ ನಾನು ರಸ್ತೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಹೇಳಿದ ಪರಿಣಾಮವಾಗಿ ಇಲ್ಲಿ ಪಕ್ಕದಲ್ಲಿ ಒಂದು ಮನೆಯೂ ಇದೆ, ಆ ಮನೆಯನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಮನೆ ಇದೆ ನೋಡ್ರಿ, ಈ ಮನೆಯನ್ನು ಕೂಡ ಅಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಇಲ್ಲಿಯೂ ಕೂಡ ಯಾವುದೇ ರೀತಿಯ ಬೆಳಕು ಇರಲಿಲ್ಲ. ನೋಡ್ರಿ ನಮ್ಮ ಪರಿಸ್ಥಿತಿ 2024ರಲ್ಲಿ ಜಮಖಂಡಿ ಅಂತ ತಾಲೂಕಿನಲ್ಲಿ ನಾವು ಅದು ಸಿಟಿಯಲ್ಲೇ ವಾಸಿಸುತ್ತಿರುವಾಗ ಇಂಥ ಪರಿಸ್ಥಿತಿ ಇದೆ ಸರ್ ಅಂತ ಹೇಳಲಾಗಿ ತತ್ಕ್ಷಣವೇ ಎಚ್ಚೆತ್ತುಕೊಂಡ ನಗರಸಭೆಯ ಪೌರಾಯುಕ್ತರಾದ ಜ್ಯೋತಿ ಗಿರೀಶ್ ಅವರು ಮತ್ತು ಅಲ್ಲಿ ಏನು ಈಗ ಜೆಇ ಆಗಿ ಕಾರ್ಯನಿರ್ವಹಿಸುತ್ತಿರುವಂತಹ ಮಹಬೂಬಿ ಜಾನ್ ಅವರು ಮತ್ತು ಎಲ್ಲರ ಸ್ಪಂದನೆಗೂ ಸ್ಪಂದಿಸುವಂತಹ ಆಸ್ ಯೂಸ್ವಲ್ ಅಂತಾರಲ್ಲ ಆ ರೀತಿ ಯಲ್ಲಪ್ಪ ಬಿದ್ರಿ ಸರ್ ಅವರು, ಅವರ ಸೆಕ್ಷನ್ ಇದಲ್ಲ, ಆದರೂ ಕೂಡ ಅವರು ತತ್ಕ್ಷಣವೇ ಸ್ಪಂದಿಸಿ ಇಲ್ಲಿ ಈ ಲೈನ್ಮನ್ಗಳನ್ನ ಕಳಿಸುವ ಮೂಲಕ ತಮ್ಮ ಕಾರ್ಯವನ್ನ ಪ್ರಾರಂಭ ಮಾಡಿದ್ರು. ನಮ್ಮ ಈ ಒಂದು ಕರೆಗೆ ಅನ್ಬೋದು ಅಥವಾ ನಮ್ಮ ಈ ಒಂದು ವಿಡಿಯೋಗೆ ಮಾಡಿ ಸ್ಪಂದನೆ ಮಾಡಿರುವಂತಹ ನಗರಸಭೆಯ ಎಲ್ಲ ಸರ್ವ ಸಿಬ್ಬಂದಿಗಳಿಗೆ ಅನಂತ ಕೋಟಿ ಧನ್ಯವಾದಗಳನ್ನ ಇಲ್ಲಿನ ಜನ ಸಲ್ಲಿಸ್ತಾ ಇದ್ದಾರೆ. ಇಂಥ ಒಬ್ಬ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳು ಅಧಿಕಾರಕ್ಕೆ ಬಂದ್ರೆ ಏನೆಲ್ಲ ಬದಲಾವಣೆಗಳಾಗಬಹುದು ಅನ್ನೋದನ್ನ ನೀವು ಈಗ ನೇರವಾಗಿ ನೋಡ್ತಾ ಇದ್ದೀರಿ. ಅಲ್ಲಿ ರಸ್ತೆ ಮಾಡೋದಕ್ಕೂ ಕೂಡ ನಾವು ಸಾಕಷ್ಟು ಮನವಿ ಮಾಡಿದ್ದೀವಿ. ಆ ರಸ್ತೆಯನ್ನ ಕೂಡ ಅಪ್ರೂವಲ್ ಮಾಡಿದ್ದೀನಿ, ಹಾಕ್ತೀನಿ ಅನ್ನುವಂತ ಮಾಹಿತಿಯನ್ನ ಪೌರಾಯುಕ್ತರು ಕೊಟ್ಟಿರ್ತಾರೆ. ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತೀನಿ. ನಾನು ಬಹಳ ಅವರಿಗೆ ಧನ್ಯವಾದಗಳನ್ನ ಹೇಳೋದನ್ನ ನೋಡಿ ನೀವೇನಾದ್ರೂ ಅವ್ರ ಪಾಪ ನಮ್ಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಂಬಂಧ ಇಲ್ಲ. ಅವ್ರು ಒಳ್ಳೆ ಕೆಲಸ ಮಾಡಿದಾಗ ಶ್ಲಾಘನೀಯ ಮಾಡ್ತೀವಿ, ಅವ್ರು ಕೆಲಸ ಮಾಡದೆ ಹೋದಾಗ ಅವ್ರನ್ನ ಟೀಕೆ ಮಾಡುವಂಥದ್ದು ನಮ್ಮ ಒಂದು ಕರ್ತವ್ಯ ಅಂತ ಹೇಳ್ತಾ ಇವತ್ತು ಬೆಳ್ಳಂ ಬೆಳಗಿನೇ ಎಲ್ಲ ನಮ್ಮ ರಾಘವೇಂದ್ರ ಆಲ್ಬಾಳ್ ಅವರು ಏನು ಎಲೆಕ್ಟ್ರಿಷಿಯನ್ ಅದಾರಲ್ಲಿ ಹೆಡ್ ಇದಾರೆ, ಅವರ ನೇತೃತ್ವದಲ್ಲಿ ಹುಡುಗರು ಬಂದ್ರು. ಮತ್ತೆ ಇದು ನೋಡ್ರಿ, ಈಗ ರಾತ್ರಿ ಆದ ನಂತರ ಯಾವ ರೀತಿ ಕಾಣಿಸ್ತಾ ಇದೆ ಅನ್ನೋದನ್ನ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಿನ್ನೆಯ ವಿಡಿಯೋ ಸಂಪೂರ್ಣವಾಗಿ ಕತ್ತಲೆಯಿಂದ ಕೂಡಿತ್ತು. ಇವತ್ತು ಜಗಮಗಿಸುವ ಬೆಳಕು ಇಲ್ಲಿ ತಾವು ನೋಡ್ತಾ ಇದ್ದೀರಿ. ಇದು ನಗರಸಭೆಯವರು ನಮಗೆ ಮೂಲಭೂತ ಸೌಲಭ್ಯವಾಗಿರುವಂತ ಬೆಳಕು, ನೀರು, ಇವೆಲ್ಲವನ್ನ ಕೊಡಲೇಬೇಕಾಗತ್ತ. ಆದ್ರೆ ಕೆಲವೊಬ್ರು ಅಧಿಕಾರಿಗಳಿರ್ಬೋದು ಅಥವಾ ಈ ವಾರ್ಡಿನ ಮೆಂಬರ್ಗಳಿರ್ಬೋದು, ಇಲ್ಲಿ ಜನರ ಪರಿಸ್ಥಿತಿ ಹೆಂಗೈತಿ, ಏನೈತಿ, ಇವರಿಗೆ ಸರಿಯಾಗಿ ಅಡ್ಡಾಡ್ಲಿಕ್ಕೆ ರಸ್ತೆ ಇದೆಯೋ ಇಲ್ವೋ, ಬೆಳಕು ಇದೆಯೋ ಇಲ್ವೋ, ಇವ್ರ ಬದುಕು ಹೆಂಗ, ರಾತ್ರಿ ಎಲ್ಲ ಇಲ್ಲಿ ವಯಸ್ಸಾದವರು ಮಕ್ಕಳು ಅಡ್ಡಾಡ್ತಿರ್ತಾರ, ಅವರಿಗೆ ಸರಸೃಪಗಳಾದ ಚೇಳು, ಹಾವು ಇಂಥವೆಲ್ಲ ಕಚ್ಚಿದ್ರೆ ಅವ್ರ ಗತಿ ಏನ್ ಅನ್ನೋದು ಒಂದ್ ಚೂರು ಕೂಡ ಆಲೋಚನೆ ಮಾಡಂಗಿಲ್ಲ. ಆದ್ರೆ ನಮ್ಮಂಥವ್ರು ಸ್ವಲ್ಪ ಜನಪರವಾಗಿರುವಂಥವ್ರು ಬಂದು ನೋಡ್ರಿ ಸರ, ನಮ್ಮ ಪರಿಸ್ಥಿತಿ ಹಿಂಗದ, ನೀವೇನಾದ್ರೂ ಮಾಡಿ ನಮಗೊಂದ್ ಸ್ವಲ್ಪ ಇದನ್ನ ಅನುಕೂಲತೆಯನ್ನ ಮಾಡಿಕೊಡ್ರಿ ಅಂತ ಹೇಳಿದಾಗ ಇದನ್ನಿಷ್ಟೆಲ್ಲ ಮಾಡಿದಾರೆ. ಆದ್ರೆ ಒಂದ್ ಸ್ವಲ್ಪ ಇನ್ನೂ ಮಧ್ಯ ಮಧ್ಯದಲ್ಲಿ ಇನ್ನೊಂದೆರಡು ಲೈಟ್ ಹಾಕಬೇಕಾಗಿತ್ತು. ಆದ್ರೆ ಅವಸರ ಅವಸರದಲ್ಲಿ ಕೆಲಸ ಆಗಿದೆ. ಎಷ್ಟಾದ್ರೂ ಬೆಳಕು ಬಂತಲ್ಲ ಅನ್ನುವಂಥ ಖುಷಿ ನಮ್ಗೆ. ಯಾಕಂದ್ರೆ ಏನೋ ಇಲ್ಲಿ ಒಂದ್ ಚೂರು ಬೆಳಕೇ ಇರ್ಲಿಲ್ಲ, ಪೂರ್ತಿ ಕತ್ತಲೆಯಲ್ಲೇ ಅಡ್ಡಾಡ್ಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಒಂದು ಮೊಬೈಲ್ನ ಟಾರ್ಚ್ ಹಿಡ್ಕೋಬೇಕು, ಇಲ್ಲಾಂದ್ರೆ ಯಾವ್ದಾದ್ರು ಬ್ಯಾಟ್ರಿ ಹಿಡ್ಕೊಳ್ಬೇಕು, ಇಲ್ಲಾಂದ್ರೆ ಬೈಕ್ ಮೇಲೆ ಹೋಗುವಾಗ ಅದರ ಬೆಳಕನ್ನು ನೋಡೇ ನಾವು ಖುಷಿ ಪಡ್ತಿದ್ದೀವಿ. ಆದ್ರೆ ಇವತ್ತು ನಮ್ಮ ಒಂದು ಕರೆಗೆ ಸ್ಪಂದಿಸಿ ನಗರಸಭೆ ಅಧಿಕಾರಿಗಳು ಇಲ್ಲೆಲ್ಲ ಏನಪ್ಪಾ ಅಂದ್ರ ಲೈಟ್ಗಳನ್ನ ಹಾಕುವ ಮೂಲಕ ಇಲ್ಲಿಯ ಜನರಿಗೆ ನೋಡ್ರಿ, ನಾನು ಇಲ್ಲೆಲ್ಲ ನಿನ್ನೆ ಅಡ್ಡಾಡಿದೆ, ಏನಂದ್ರೆ ಏನು ಕಾಣಿಸ್ತಾ ಇರ್ಲಿಲ್ಲ. ಇವತ್ತು ಸೂಪರ್ ಆಗಿರುವಂತ ಬೆಳಕು ಬಿದ್ದೈತಿ. ಅಲ್ಲಿ ಮುಂದೆ ಕೂಡ ನೋಡ್ತಾ ಇದ್ರಿ, ಅಲ್ಲಿಯೂ ಕೂಡ ಬೆಳಕು ಬಿದ್ದಿದೆ. ಈ ಕಡೆ ಮನೆ ಕಾಣಿಸ್ತಾ ಇರ್ಲಿಲ್ಲ, ಇಲ್ಲಿ ನಿಂತುಕೊಂಡಿರುವಂತ ಕಾರುಗಳು ನಿನ್ನೆ ಕತ್ಲೆಯಲ್ಲಿ ಏನೇನೋ ಕಾಣಿಸ್ತಾ ಇರ್ಲಿಲ್ಲ. ಆದ್ರೆ ಇವತ್ತು ಎಲ್ಲವೂ ಕಾಣಿಸ್ತಾ ಇದಾವ, ತಮ್ಮ ಕಣ್ಣು ಮುಂದೆನೆ ಇದೆ. ಈ ರೀತಿಯ ಒಂದು ವರ್ಕ್ ಅನ್ನ ಮಾಡಿದ್ರೆ ಖಂಡಿತವಾಗ್ಲೂ ಜನ ನಿಮ್ಮನ್ನ ಹೃದಯ ಸ್ಪರ್ಶಿ ಧನ್ಯವಾದಗಳನ್ನ ಅರ್ಪಿಸ್ತಾರ ಅನ್ನೋದಕ್ಕೆ ಇದು ಜೀವಂತ ಸಾಕ್ಷಿ. ಎಲ್ಲವೂ ಮಾಡ್ತಿರ್ತೀರಿ ರಸ್ತೆಗಳ ಮೇಲೆ, ರಸ್ತೆ ಮಾಡೋದು ಕಾಮನ್, ಸಿಟಿಯಲ್ಲೇ ಮಾಡೋದು ಕಾಮನ್. ಆದ್ರೆ ಎಲ್ಲಿ ರಸ್ತೆಗಳಿಲ್ಲ, ಎಲ್ಲಿ ಬೆಳಕು ಕತ್ಲೆ ಐತಿ, ಅಲ್ಲಿ ಬೆಳಕು ತರೋದು ಬಹಳ ಇಂಪಾರ್ಟೆಂಟ್ ಇರ್ತೈತಿ. ಒಂದ್ ರೀತಿ ನಮಗೆ ಈ ಒಂದು ಏರಿಯಾ ನೋಡಿದ್ರೆ ಭಗವಾನ್ ಗೌತಮ್ ಬುದ್ಧರ ನೆನಪಾಗ್ಬಿಟ್ರು. ಯಾಕಂದ್ರೆ ಕತ್ತಲೆಯಲ್ಲೇ ಬೆಳಕು ಕೊಡೋರು ಭಗವಾನ್ ಗೌತಮ್ ಬುದ್ಧರ ಅಂದ ಹಂಗ ಇವತ್ತು ನಮ್ಮ ಜಮಖಂಡಿ ನಗರಸಭೆ ನಾವು ಕತ್ಲೆಯಲ್ಲಿ ಇದ್ದವ್ರಿಗೆ ಇವತ್ತು ಬೆಳಕನ್ನ ತಂದು ನಮಗ ಖುಷಿ ತಂದೈತಿ. ಬರುವಂತ ದಿನಗಳಲ್ಲಿ ಈ ರಸ್ತೆಗಳನ್ನ ಮಾಡಿದ್ರೆ ಇನ್ನಷ್ಟು ಹರ್ಷ ನಮಗಾಗತ್ತೆ, ರಸ್ತೆ ಕೂಡ ಆಗತ್ತೆ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಈ ಕಾರ್ಯಗಳಿಗೆ ಯಾವತ್ತೂ ಕೂಡ ಇಲ್ಲಿನ ನಗರಸಭೆ ಮೆಂಬರ್ಗಳು ಚಕಾರ ಎತ್ತೋದಿಲ್ಲ, ಇಲ್ಲಿ ಬರೋದಿಲ್ಲ. ಹಿಂಗಾಗಿ ಇಲ್ಲಿನ ಜನ ಅವರ ಮೇಲೆ ರೊಚ್ಚಿಗೆದ್ದಾರ, ಸಿಟ್ಟಿಗೆದ್ದಾರ. ಏನ್ರಿ ನಮ್ಮ ವಾರ್ಡ್ ಮೆಂಬರ್ ಯಾರಂತ ನಮ್ಗೆ ಗೊತ್ತಿಲ್ಲ ಅನ್ನುವಂತಹ ಮಾತನ್ನ ನನ್ನ ಮುಂದೆ ಖುದ್ದಾಗಿ ಹೇಳಿದ್ರು. ಇವತ್ತು ನೋಡ್ರಿ ನಮ್ಮ ಏರಿಯಾ ಜಗಮಗ ಸಾಕತೈತಿ. ಹಾಗಾಗಿ ಮತ್ತೊಮ್ಮೆ ಮಗದೊಮ್ಮೆ ನಗರಸಭೆ ಅಧಿಕಾರಿಗಳಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ಸ್ಥಳೀಯರು ಕೂಡ ಇಲ್ಲಿ ನಮ್ಮ ಜೊತೆ ಇವತ್ತು ಕೈ ಜೋಡಿಸಿ ಬಹಳ ಖುಷಿಯಿಂದ ಅವರಿಗೆಲ್ಲ ಚಹಾ ಪಾಣಿ ಮಾಡಿಕೊಟ್ರು. ಮಾಡ್ರಿ, ನಾವು ನಮ್ಮ ನಗರಸಭೆ ನಮಗಾಗಿ ಐತೆ ಅನ್ನುವಂಥದ್ದ ಇವತ್ತು ನಮಗ ಮನವರಿಕೆ ಮಾಡಿಕೊಟ್ಟಿದ್ದಾರೆ ಅಧಿಕಾರಿಗಳು ಅನ್ನುವಂಥದ್ದು ನಮ್ಮ ಒಂದು ಏನು ಇವತ್ತಿನ ಮಾತು.
ರಾತ್ರಿ ಒಂದು ವಿಡಿಯೋ ಮಾಡಿದ್ದೀನಿ ಇಲ್ಲಿ, ಇದು ಸಾಲಿ ಕಡೆಯಿಂದ ಹಾಸಿ ಬರ್ತೈತೆ ಅಂತ ಹೇಳಿ.
ಹಾಗಾಗಿ ಅಧಿಕಾರಿಗಳಿಗೆ ಇವತ್ತು ಧನ್ಯವಾದಗಳನ್ನ, ಹೃದಯಪೂರ್ವಕವಾಗಿರುವಂತಹ ಧನ್ಯವಾದಗಳನ್ನ ಸಂಘರ್ಷ ನ್ಯೂಸ್ ಕರ್ನಾಟಕ ಚಾನಲ್ ಅರ್ಪಿಸುತ್ತದೆ.
ನಮ್ಮ ಒಂದು ವಿಡಿಯೋಗ ಸ್ಪಂದನೆ ಮಾಡಿರ್ತಕ್ಕಂಥ ಜಮಖಂಡಿ ನಗರಸಭೆ ಅಧಿಕಾರಿಗಳು ಇವತ್ತು ಬೆಳಗಿನ ಎಲ್ಲ ತಮ್ಮ ಸಿಬ್ಬಂದಿಗಳನ್ನ ಕಳಿಸಿ ಸುಮಾರು ಒಂದು 3-4 ಲೈಟ್ಗಳನ್ನು ಇಲ್ಲಿ.
ನಿರಂತರ ಸುದ್ದಿಗಳಿಗಾಗಿ ಸಂಘರ್ಷ ನ್ಯೂಸ್ ಚಾನಲ್ ಅನ್ನ ನೋಡ್ತಾ ಇರಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.